ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ನೋಡ್ತಾ ಇರ್ಬೋದು ಇವತ್ತೇನು ಮಾಡತ್ತೇನಪ್ಪ ಅಂತಂದ್ರೆ ಮನೆಯಲ್ಲೇ ಬೆಣ್ಣೆ ಹೇಗೆ ತೆಗೆಯೋದಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮನೇಲಿ ಬೆಣ್ಣೆ ತೆಗಿಬೇಕಂತಂದ್ರೆ ಏನು ಮಾಡ್ಬೇಕಂತ ನಾನು ನಿಮಗೆ ಹೇಳ್ಬೇಕಂದ್ರೆ, ರಾತ್ರಿನ ಚೆನ್ನಾಗಿ ಚೆನ್ನಾಗಿ ಹಾಲನ್ನು ಕಾಸಿಟ್ಕೋಬೇಕು. ಒಂದು ಎರಡು ಸಲ ಹಾಲನ್ನು ಕಾಸಿ ನಾವು ಡೈರೆಕ್ಟ್ ಫ್ರಿಜ್ ಒಳಗೆ ಇಡಬೇಕು. ಇಟ್ಟು ಮುಂಜಾನೆ ಅದೇನು ಕೆನೆ ಬಂದಿರ್ತದಲ್ಲ ಅದನ್ನು ನಾವು ತೆಗೆದಿಟ್ಕೋಬೇಕು. ತೆಗೆದಿಟ್ಟು ಈ ಥರ ಬೆಣ್ಣೆ ತೆಗೆದ್ರೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಣ್ಣೆ ಬರ್ತದಪ್ಪ ಅಂತಂದ್ರೆ. ಇದು ಎಲ್ಲೋ ಐತಿ, ಎಲ್ಲರೂ ಎಲ್ಲೋ ಯಾಕೈತಿ ಅಂತ ಕೇಳ್ತಿರ್ಬೋದು. ನಾವು ಆಕಳ ಹಾಲು ಯೂಸ್ ಮಾಡ್ತೇನೆ. ಸೊ ಆದ ಕಾರಣ ಇದು ಯೆಲ್ಲೋ ಕಲರ್ ಐತ್ರಿ ಬೆಣ್ಣೆ. ನೀವು ರಾತ್ರಿ ಚೆನ್ನಾಗಿ ಹಾಲು ಕಾಸಿಟ್ಟು ಮುಂಜಾನೆ ಕೆನೆ ತೆಗಿಯೋದ್ರಿಂದ ಜಾಸ್ತಿ ಕೆನೆ ದಪ್ಪ ಬರ್ತದೆ ರೀ. ಸೊ ಆ ಕಾರಣಕ್ಕೆ ರಾತ್ರಿ ನಾವು ಹಾಲು ಕಾಸಿಟ್ಬಿಡ್ಬೇಕು. ನಾವು ಆಗಿಂದಾಗ ಹಾಲು ಕಾಸಿ ನಾವು ಕೆನಿನ ತೆಗೆದಿಡ್ತೇವೆ ಅಂತಂದ್ರೆ ಅಷ್ಟು ದಪ್ಪ ಕೆನೆ ಬರೋದಿಲ್ಲ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ, ಭಾಳ ಇಲ್ಲ, ಭಾಳ 3 ದಿನಕ್ಕಂತಂದ್ರೆ ಇಷ್ಟು ತೆಗಿತೇವೆ ರೀ. ಅರ್ಧ ಕೆಜಿ ಬೆಣ್ಣೆ ಆರಾಮ್ ಬರ್ತದೆ. ಸೊ ನೀವು ಕೂಡ ಫಾಲೋ ಮಾಡಿರಿ. ಮಿಕ್ಸರ್ ಹಾಕಬೇಕಾದ್ರೆ ಅದೇನು ಕೆನೆ ಇರ್ತದಲ್ಲ, ಕೆನೆಗೆ ಸ್ವಲ್ಪ ಮೊಸರು ಮತ್ತು ನೀರು ಮಿಕ್ಸ್ ಮಾಡಿ ನಾವು ಮಿಕ್ಸರನ್ನು ಮಾಡ್ಕೊಳ್ಬೇಕು. ನೋಡ್ಬೋದು ನೀವು ಇದೆಷ್ಟು ಚೆನ್ನಾಗಿ ಗಟ್ಟಿ ಐತೆ ಅಂಥೇಳಿ. ಅದಕ್ಕೆ ನಾವು ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ವಿ ಅಂದ್ರೆ ಆಟೋಮೆಟಿಕ್ಕಾಗಿ ಬೆಣ್ಣೆ ಬಂದುಬಿಡ್ತದೆ. ನೋಡ್ಬೋದು ಈಗ ಬ್ಯಾಸ್ಗೆ ಇರೋದ್ರಿಂದ ಸ್ವಲ್ಪ ಕರಗ್ತದೆ. ಸೊ ಆ ಕಾರಣಕ್ಕೆ ನಾವು ಕೈಲೇನ ಈ ಥರ ಉಂಡಿನ ಮಾಡ್ಕೊಂಡು ತಕ್ಕೊಳ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಅನ್ಸಾತೈತೆ ಅಂತೇಳಿ. ಆಕಳ ಹಾಲು ಹೆಲ್ತಿಗೆ ಒಳ್ಳೇದು ಅನ್ನೋ ಕಾರಣಕ್ಕೆ ನಾವು ಆಕಳ ಹಾಲು ಜಾಸ್ತಿ ತೊಗೊಳ್ತೇವೆ. ಮತ್ತು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಎಷ್ಟು ಬೆಣ್ಣೆ ಬಂದೈತೆ ಅಂತ ಹೇಳಿ. ಆಕಳ ತುಪ್ಪ ಯೂಸ್ ಮಾಡೋದ್ರಿಂದನೂ ಕೂಡ ಹೆಲ್ತಿಗೆ ತುಂಬ ಬೆನಿಫಿಟ್ ಐತಿ. ಸೊ ಆ ಕಾರಣಕ್ಕೆ ನಾವು ಆಕಳ ಹಾಲು, ಆಕಳ ಬೆಣ್ಣೆ, ಮನೇಲೇ ತುಪ್ಪ ಕೂಡ ರೆಡಿ ಮಾಡ್ಕೋತೀವಿ. ನೋಡ್ಬೋದು ನೀವು ಚೆನ್ನಾಗಿ ಇದನ್ನು ಕಾಯಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕಾಯ್ತದ ಅದು ಈ ಥರ ಬಬಲ್ ಬರೋದು ನಿಲ್ಬೇಕು. ಬಾಜು ತೋರಿಸಿದ್ನೆಲ್ಲ ಪಿಕ್ಚರ್, ಆ ಥರ ಬಬಲ್ ಬರೋದು ನಿಲ್ತಂತಂದ್ರೆ ತುಪ್ಪ ಆಗಿದೆ ಅಂತ ಅರ್ಥ. ಸೊ ಇವಾಗ ನೋಡ್ಬೋದು, ಬೇಕಾದ್ರೆ ಉಪ್ಪು ಕೂಡ ಹಾಕ್ಬೋದು, ಇಲ್ಲಪ್ಪ ಅಂತಂದ್ರೆ ಎಲೆ ಕೂಡ ಹಾಕಿ ಇದನ್ನು ಮುಚ್ಚುತ್ತಾರೆ. ಸ್ಮೆಲ್ ಚೆನ್ನಾಗಿ ಬರ್ತದೆ, ಕೆಡೋದಿಲ್ಲ ಅಂಥೇಳಿ. ಈ ಥರ ಒಂದು ಗ್ಲಾಸ್ ಜಾರಿಗೆ ನೀವು ತೆಗೆದಿಟ್ಕೊಂಡ್ರಿ ಅಂತಂದ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. Thank you. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ.